ನಮಸ್ಕಾರ ಎಲ್ಲರಿಗೂ. ಬಿಗ್ ಬಾಸ್ ಸೀಸನ್ 12ರ ಇವತ್ತಿನ ಸಂಚಿಕೆಯಲ್ಲಿ ಎಲಿಮಿನೇಷನ್ ಪ್ರಕ್ರಿಯೆ ಆಗಲಿಕ್ಕಿದೆ. ಅದು ಕೂಡ ವೋಟಿಂಗ್ ಪೋಲ್ ಆನ್ ಮಾಡ್ದೇನೆ ಬಿಗ್ ಬಾಸ್ ಮನೆಯಲ್ಲಿ ಎಲಿಮಿನೇಷನ್ ಆಗಲಿಕ್ಕಿದೆ. ಅದು ಹೇಗೆ ಸಾಧ್ಯ ಅಂದರೆ ಇದು ಸೀಸನ್ 12 ಅಂತ ಹೇಳಿ ಪದೇ ಪದೇ ಕಿಚ್ಚ ಯಾವಾಗಲೂ ಕೂಡ ಹೇಳ್ತಾ ಇರ್ತಾರೆ. ಅದೇ ರೀತಿಯಲ್ಲಿ ಈ ಬಾರಿಯೂ ಕೂಡ ಬಿಗ್ ಬಾಸ್ನಲ್ಲಿ ಶಾಕಿಂಗ್ ರೀತಿಯಲ್ಲಿ ಎಲಿಮಿನೇಷನ್ ಆಗಲಿಕ್ಕಿದೆ. ಯಾವ ರೀತಿಯಾಗಿ ಮಾಡ್ತಾರೆ, ಯಾರು ಹೋಗ್ತಾರೆ ಎಲ್ಲವನ್ನು ಕೂಡ ವಿಡಿಯೋದ ಕೊನೆಗೆ ತಿಳಿಸ್ಕೊಡ್ತೀನಿ. ಹಾಗಾಗಿ ಯಾವುದೇ ಕಾರಣಕ್ಕೂ ಯಾರು ಕೂಡ ಮಿಸ್ ಮಾಡದೆ ಕೊನೆ ತನಕ ನೋಡಿ. ಇವತ್ತಿನ ಸಂಚಿಕೆಯಲ್ಲಿ ಏನೆಲ್ಲ ಆಯಿತು ಅಂತ ಹೇಳಿ ನೋಡ್ತಾ ಹೋಗೋದಾದರೆ, ವೀಕೆಂಡ್ನ ಕೊನೆಯ ದಿನವಾದ ಇವತ್ತಿನ ದಿನ ಕಿಚ್ಚ ಎಲ್ಲರಲ್ಲಿಯೂ ಕೂಡ ಒಂದು ಪ್ರಶ್ನೆಯನ್ನು ಮಾಡ್ತಾರೆ. ಇನ್ನೂ ಕೂಡ ಬಿಗ್ ಬಾಸ್ ಮನೆಯಲ್ಲಿ ಯಾರು ತಮ್ಮ ಗೇಮ್ನ ಶುರುನೇ ಮಾಡಿಲ್ಲ, ಆಟ ಇನ್ನೂ ಸ್ಟಾರ್ಟೇ ಮಾಡಿಲ್ಲ. ಇದು ಪ್ರತಿಯೊಂದು ಸೀಸನ್ನಲ್ಲೂ ಕೇಳುವಂಥ ಪ್ರಶ್ನೆ. ಆ್ಯಸ್ ಯೂಶುವಲ್ ಈ ಸೀಸನ್ನಲ್ಲೂ ಕೂಡ ಕೇಳ್ತಾರೆ. ಆವಾಗ ಪ್ರತಿಯೊಬ್ಬರು ಕೂಡ ಮಲ್ಲಮ್ಮ ಇನ್ನೂ ಕೂಡ ಗೇಮ್ನ ಶುರು ಮಾಡಿಲ್ಲ ಅಂತ ಹೇಳಿ ಹೇಳ್ತಾರೆ. ಕಾರಣ ಒಂದು, ಮಲ್ಲಮ್ಮ ಅವರಿಗೆ ಏಜ್ ಆಗಿದೆ, ಇನ್ನೊಂದು ಅವ್ರೇನು ಕಾಂಪಿಟೇಟರ್ ಅಲ್ಲ, ಬಟ್ ಬಿಗ್ ಬಾಸ್ ಮನೆಯ ಒಬ್ಬ ಸ್ಪರ್ಧಿ ಕೂಡ ಹೌದು. ಸ್ಪರ್ಧಿಯಾಗಿ ಬಂದ ಮೇಲೆ ಬಿಗ್ ಬಾಸ್ ಮನೆಯಲ್ಲಿ ಆಟ ಆಡಲೇಬೇಕಾಗ್ತದೆ. ಯಾಕೆಂದರೆ ಅದು ಇನ್ನೊಬ್ಬರ ಒಂದು ಅವಕಾಶ ಆಗಿರ್ತದೆ. ಆ ಒಂದು ಅವಕಾಶವನ್ನು ಇವ್ರು ತಗೊಂಡು ಬಿಗ್ ಬಾಸ್ ಮನೆಯ ಒಳಗಡೆ ಬಂದಿರ್ತಾರೆ. ಹಾಗಾಗಿ ಆಟ ಆಡಲೇಬೇಕು. ಆದರೆ ಬಿಗ್ ಬಾಸ್ ಮನೆಯಲ್ಲಿ ಧ್ರುವಂತ್ ಮತ್ತು ಮಲ್ಲಮ್ಮ ಇಬ್ಬರು ಕೂಡ ಅಮ್ಮ ಮಗ, ಅಮ್ಮ ಇದ್ದರೆ ಮಗ ಇಲ್ಲ, ಮಗ ಇದ್ದರೆ ಅಮ್ಮ ಇಲ್ಲ ಅನ್ನೋ ಹಾಗೆ ಇಬ್ಬರು ಕೂಡ ಒಟ್ಟಿಗೆ ಇರ್ತಾರೆ. ಇದು ಬಿಗ್ ಬಾಸ್ ಮನೆಯಲ್ಲಿರುವಂತಹ ಸ್ಪರ್ಧಿಗಳಿಗೆ ಇರುಸು ಮುರುಸು ಉಂಟಾಗಲಿಕ್ಕೆ ಕಾರಣವಾಗಿದೆ. ಹಾಗೆ ಅವರ ಮಧ್ಯೆ ಮನಸ್ತಾಪ ಕೂಡ ಬರಲಿಕ್ಕೆ ಕಾರಣ ಆಗಿದೆ. ಅದಂತೂ ಖಂಡಿತವಾಗ್ಲೂ ಸತ್ಯ. ಆ ಫಸ್ಟ್ ವಾರದಲ್ಲಿ ಇದ್ದಂತಹ ಧ್ರುವಂತ್ 2-3 ವಾರಗಳಲ್ಲಿ ಕಾಣ್ತಾನೆ ಇಲ್ಲ. ಬಿಗ್ ಬಾಸ್ ಮನೆಯ ಕ್ಯಾಮ್ರಾಗಳಲ್ಲೂ ಕೂಡ ಕಾಣಲ್ಲ. ಯಾವಾಗಲೂ ಕೂಡ ಗಿಲ್ಲಿ, ಅಶ್ವಿನಿ, ಜಾನ್ವಿ, ಕಾವ್ಯ ಈ ರೀತಿಯಾಗಿ ಕಾಣಿಸ್ತಾರೆ ಬಿಟ್ಟರೆ ಆ ಇಬ್ಬರು ಸ್ಪರ್ಧಿಗಳು ಕಾಣಿಸೋದೇ ಇಲ್ಲ. ಜೊತೆಗೆ ಮಾಳು ಕೂಡ ಕಾಣಿಸೋದೇ ಇಲ್ಲ. ಮಾಳೋರಾದರೂ ಆವಾಗವಾಗ ಸಾಂಗ್ ಆದರೂ ಆಡ್ತಾ ಇರ್ತಾರೆ. ಸೊ ಸ್ವಲ್ಪ ಮಟ್ಟಿಗಾದರೂ ಎಂಟರ್ಟೈನ್ಮೆಂಟ್ ಮಾಡ್ತಾರೆ, ಬಟ್ ಇವರು ಕಾಣಿಸ್ತಾನೆ ಇಲ್ಲ. ಹಾಗಾಗಿನೇ ಎಲ್ಲರೂ ಕೂಡ ಮಲ್ಲಮ್ಮ ಬಿಗ್ ಬಾಸ್ ಮನೆಯಲ್ಲಿ ಇನ್ನೂ ಕೂಡ ಗೇಮ್ನ ಶುರುನೇ ಮಾಡಿಲ್ಲ ಅಂತ ಹೇಳಿ ಅವರ ಒಂದು ಒಪಿನಿಯನ್ನ ಶೇರ್ ಮಾಡಲಿಕ್ಕೆ ಶುರು ಮಾಡ್ತಾರೆ. ಇದರಲ್ಲೂ ಒಂದು ಹೆಜ್ಜೆ ಮುಂದೆ ಹೋಗ್ಬಿಟ್ಟು ಕಾಕ್ರೋಚ್ ಅವರು ಧ್ರುವಂತ್ನ ಮೇಲೆ ವಾಗ್ದಾಳಿ ಮಾಡಲಿಕ್ಕೆ ಶುರು ಮಾಡಿಬಿಡ್ತಾರೆ. ಕಾಕ್ರೋಚ್ ಸುದೀಪ್ಗೆ ಹೇಳ್ತಾರೆ, ಅಣ್ಣ ನನ್ಗೆ ಯಾಕೋ ಮಲ್ಲಮ್ಮ ಇನ್ನೂ ಕೂಡ ಆಟನೇ ಶುರು ಮಾಡಿಲ್ಲ ಅಂತ ಅನಿಸುತ್ತೆ. ಜೊತೆಗೆ ಅವರ ಜೊತೆಗೆ ಧ್ರುವಂತ್ ಅವರು ಕೂಡ ಅವರು ಬಿಗ್ ಬಾಸ್ ಮನೆಗೆ ಯಾಕೆ ಬಂದಿದ್ದಾರೆ ಅಂತ ಕೂಡ ಮರ್ತೋಗಿದೆ ಅಂತ ಅನಿಸುತ್ತೆ. ಇಲ್ಲಿ ಅಮ್ಮ ಮಗ ಅನ್ನುವಂತಹ ಸೆಂಟಿಮೆಂಟ್ನ ಶುರು ಮಾಡ್ಕೊಂಡಿದ್ದಾರೆ. ಅಮ್ಮ ಇದ್ರೆ ಮಗ ಇಲ್ಲ, ಮಗ ಇದ್ರೆ ಅಮ್ಮ ಇಲ್ಲ ಅನ್ನೋ ರೀತಿಯಲ್ಲಿ ಇಬ್ಬರು ಕೂಡ ವರ್ತಿಸ್ತಾ ಇದ್ದಾರೆ. ನಾನು ರೀಸೆಂಟಾಗಿ ಟಿಫಿನ್ ಮಾಡಬೇಕು ಅಂತ ಹೇಳಿ ಸ್ಪೂನ್ ಕೇಳಿದೆ. ಆವಾಗ ಮಲ್ಲಮ್ಮ ಅವರು ನೀವು ಸ್ಪೂನ್ ಅಂತ ಹೇಳಿ ಇಂಡೈರೆಕ್ಟಾಗಿ ಧ್ರುವಂತ್ ಅವರನ್ನು ಚಮಚ ಅಂತ ಹೇಳಿ ಹೇಳಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೀರಾ, ಆ ರೀತಿ ಮಾತಾಡಬೇಡಿ ಅಂತ ಹೇಳಿ ಅವ್ರಿಗೆ ಅವರಷ್ಟಕ್ಕೆ ಅವರೇ ಪೋರ್ಟ್ರೇಟ್ ಮಾಡ್ಕೊಳ್ತಾರೆ. ನನಗೆ ಯಾಕೋ ಅದು ಸರಿ ಕಾಣಿಸ್ತಾ ಇಲ್ಲ. ಜೊತೆಗೆ ಬಿಗ್ ಬಾಸ್ ಮನೆಯಲ್ಲಿ ಬಕೆಟ್ನ ಕೊಟ್ಟಿರುವಂಥದ್ದು ಸ್ನಾನ ಮಾಡಲಿ ಅಥವಾ ನಮ್ಮ ಒಂದು ದೈನಂದಿನ ಚಟುವಟಿಕೆಗಳನ್ನ ಮಾಡ್ಕೊಳ್ಳಿ ಅಂತ ಹೇಳಿ ಅದನ್ನ ಬಿಟ್ಟು ಬಕೆಟ್ನ ಹಿಡಿಬೇಕು ಅಂತ ಹೇಳಿ ಅಲ್ಲ. ಧ್ರುವಂತ್ ಅವರು ಎಸ್ಪೆಷಲಿ ನನಗೆ ಹೊರಗಡೆ ಸಿಕ್ಕಿದ್ರೆ ಅವರು ಈ ರೀತಿಯಾಗಿ ಇರಲಿಕ್ಕೆ ಸಾಧ್ಯನೇ ಇರ್ತಾ ಇರಲಿಲ್ಲ ಅಂತ ಅನಿಸುತ್ತೆ. ಅವರು ತುಂಬಾ ಫೇಕಾಗಿ ಇಲ್ಲಿ ಗೇಮ್ನ ಆಟ ಆಡ್ತಾ ಇದ್ದಾರೆ ಅಂತ ಹೇಳಿ ಕಾಕ್ರೋಚ್ ಸುಧೀರ್ ಅವರು ಧ್ರುವಂತ್ ಅವರ ಮೇಲೆ ವಾಗ್ದಾಳಿ ಮಾಡ್ತಾರೆ. ಇದು ನಿಮ್ಮೆಲ್ಲರಿಗೂ ಕೂಡ ಎಷ್ಟರ ಮಟ್ಟಿಗೆ ಸರಿ ಅಂತ ಹೇಳಿ ಅನಿಸುತ್ತೆ ಅಂತ ಹೇಳಿ ಕೂಡ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ನನಗಂತೂ ಕಾಕ್ರೋಚ್ ಸುಧೀರ್ ಅವರು ಹೇಳಿದ್ದು 100% ಸತ್ಯ ಅಂತ ಅನಿಸುತ್ತೆ. ಈ ವಾರದ ಎಲಿಮಿನೇಷನ್ ಪ್ರಕ್ರಿಯೆಗೆ ಬರೋದಾದರೆ ವೋಟಿಂಗ್ ಪೋಲ್ ಅಂತೂ ಓಪನ್ ಮಾಡಲಿಲ್ಲ. ಯಾವುದು ಜಿಯೋ ಹಾಟ್ಸ್ಟಾರ್ನಲ್ಲಿ ವೋಟಿಂಗ್ ಪೋಲ್ನ ಓಪನ್ ಮಾಡಲಿಲ್ಲ. ಹಾಗಂತ ಹೇಳಿ ವೋಟಿಂಗ್ ಪೋಲ್ನ ಓಪನ್ ಮಾಡಲಿಲ್ಲ ಅಂತ ಹೇಳಿದರೆ ವೋಟ್ ಮಾಡ್ದೇ ಹೊರಗಡೆ ಕಳಿಸ್ಬಿಡ್ತಾರಾ ಅಂತ ಕೂಡ ನೀವು ಕೇಳ್ಬೋದು. ಇಲ್ಲಿ ಇವತ್ತೊಂದು ನನ್ನ ಪ್ರಕಾರ ಒಂದು ಯಾವ ರೀತಿಯಾಗಿ ಅಂದರೆ ಒಂದು ಡಮ್ಮಿ ಎಲಿಮಿನೇಷನ್ ಖಂಡಿತವಾಗ್ಲೂ ಮಾಡ್ತಾರೆ. ಯಾವುದೋ ಒಬ್ಬ ಸ್ಪರ್ಧಿಯನ್ನು ಹೊರಗಡೆ ಕಳಿಸುವಂಥದ್ದು, ಆಮೇಲೆ ಪುನಃ ಅವ್ರನ್ನ ಒಳಗಡೆ ಕಳಿಸುವಂಥದ್ದು, ಈ ರೀತಿಯಾಗಿ ಮಾಡ್ತಾರೆ. ಯಾಕೆಂದರೆ ಅಲ್ಲಿ ಒಳಗಡೆ ಕಂಟೆಸ್ಟೆಂಟ್ಗಳಿಗೆ ಭಯ ಹುಟ್ಟಿಸ್ಬೇಕಲ್ವ, ಹಾಗಾಗಿನೇ ಮಾಡೇ ಮಾಡ್ತಾರೆ. ಬಟ್ ರಿಯಲ್ ಆಗಿ ಎಲಿಮಿನೇಷನ್ ಪ್ರಕ್ರಿಯೆ ಆಗೋದಿಲ್ಲ. ಯಾಕೆಂದರೆ ವೋಟಿಂಗ್ ಪೋಲ್ ಕ್ಲೋಸ್ ಆಗಿದೆ, ವೋಟಿಂಗ್ ಮಾಡ್ದೇನೆ ಸ್ಪರ್ಧೆಗಳನ್ನ ಹೊರಗಡೆ ಕಳಿಸುವಂತಿಲ್ಲ, ಅದು ಜನ ಡಿಸೈಡ್ ಮಾಡುವಂಥದ್ದು. ಹಾಗಾಗಿನೇ ವೋಟಿಂಗ್ ಪೋಲ್ ಓಪನ್ ಆಗಿಲ್ಲ. ಸೊ ಈ ವಾರ ಎಲಿಮಿನೇಷನ್ ಪ್ರಕ್ರಿಯೆ ಇಲ್ಲ. ಇದಿಷ್ಟು ಬಿಗ್ ಬಾಸ್ನ ಇವತ್ತಿನ ಓವರಾಲ್ ಸಂಚಿಕೆಗೆ ಸಂಬಂಧಪಟ್ಟಂಥ ಒಂದು ಅಪ್ಡೇಟ್ಸ್. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಕಮೆಂಟ್ ಮಾಡಿ. ನಮ್ಮ ಪ್ರತಿಯೊಂದು ದೈನಂದಿನ ಬಿಗ್ ಬಾಸ್ನ ಅಪ್ಡೇಟ್ಸ್ಗೋಸ್ಕರ ಚಾನಲ್ನ ಮರಿದೇ ಮರಿದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ. Thank you, have a good day, bye.